Hi everyone, ಹೆಂಗದಿರಿ? ಚಲೋ ಅದಿರಿ ಅನ್ಕೊಂತೀನಿ. Welcome to the Shridevi's channel. ನಾನಿವತ್ತು ನಿಮಗೆ ಟ್ರೆಡಿಷನಲ್ ಆಗಿರುವಂಥದ್ದು ಮತ್ತು ನಮ್ಮ ಉತ್ತರ ಕರ್ನಾಟಕದ ಫೇಮಸ್ ಆಗಿರುವಂಥದ್ದು ರೆಸಿಪಿ ಹೇಳ್ಕೊಡಾಕತ್ತೀನಿ ರೀ. ಅದೇನಪ್ಪ ಅಂದ್ರ ರೀ ಕರ್ಜಿಕಾಯಿ. ಅದಕ್ಕೆ ಏನೇನು ಬೇಕಂದ್ರ ರೀ, ಒಂದು ಬಟ್ಲಾ ಕೊಬ್ಬರಿ ತಗೊಂಡೇನ್ರಿ, ಇವು ಬಾಬುರಿ ಕೊಬ್ಬರಿ ರೀ. ಮತ್ತು ಒಂದು ಬಟ್ಲದಷ್ಟು ಪುಟಾಣಿ ತಗೊಂಡೇನ್ರಿ. ಮತ್ತು ಒಂದು ಬಟ್ಲಾದಷ್ಟು ನಾನು ಹುರಿದಿಟ್ಕೊಂಡಿರುವಂಥದ್ದು ಶೇಂಗಾ ಕಾಳು ತಗೊಂಡೇನ್ರಿ. ಎಲ್ಲಾನು ಒಂದೊಂದು ಬಟ್ಲ ತಗೋಬೇಕ್ರಿ. ಮತ್ರಿ ಒಂದು ಬಟ್ಲದಷ್ಟ ಬೆಲ್ಲ ತಗೊಂಡೇನ್ರಿ. ಎಲ್ಲಾನು ಸಮ ಪ್ರಮಾಣದಾಗ ತಗೋಬೇಕ್ರಿ. ನಾ ಬೆಲ್ಲ ರೀ ಆರ್ಗ್ಯಾನಿಕ್ ಬೆಲ್ಲ ತಗೊಂಡೇನ್ರಿ. ನೀವು ಯಾವ್ದು ಬೇಕನ್ನೋದ ನೋಡ್ಕೊಂಡ್ ತಗೋರಿ. ಮತ್ತು ಆರ್ಗ್ಯಾನಿಕ್ ಬೆಲ್ಲ ಸ್ವಲ್ಪ ಸ್ವೀಟ್ ಕಡಿಮೆ ಇರ್ತದ ರೀ, ಅದಕ್ಕೆ ನಾನು ಆರ್ಗ್ಯಾನಿಕ್ ಬೆಲ್ಲ ತಗೊಂಡೇನ್ರಿ. ಇದೆಲ್ಲಾನು ರೀ ಮಿಕ್ಸಿಗೆ ಹಾಕೊಂಡ್ ಬರೋನು ರೀ. ಅಲ್ಲಿ ತನ ನಾವು ಹಿಟ್ಟು ನಾದನು ರೀ. ಹಿಟ್ಟಿಗೆ ಮೈದಾ ಹಿಟ್ಟು ತಗೊಂಡಾರ್ರಿ. ಇದು ನಮ್ಮ ಅಮ್ಮ ಮಾಡಾಕತ್ತಾರ್ರಿ, ನಮ್ಮ ಅಮ್ಮನ ರೆಸಿಪಿ ರೀ ಇದು. ನಾನು ವಿಡಿಯೋ ಮಾಡಿದ್ದೇನ್ರಿ. ಈಗ ನಾನು ಹಚ್ಕೋದಕ್ಕಂತ ಸೈಡ್ ಹಿಟ್ಟು ತೆಗೆದಿಟ್ಟಿದಾರ್ರಿ. ಒಂದ್ ಸ್ವಲ್ಪ ಅದಕ್ಕೆ ರವಾ ಹಾಕಾಕತ್ತಾರ್ರಿ. ಒಂದ್ ಬಟ್ಲದಷ್ಟು ಸಣ್ಣ ಬಟ್ಲದಷ್ಟು ಸ್ವಲ್ಪ ರವಾ ಹಾಕೋಬೇಕು. ಅದು ಸಣ್ಣ ರವಾ ರೀ. ಮೈದಾ ಹಿಟ್ಟು ಮತ್ತು ರವಾ ಎರಡು ಹಾಕೋದ್ರಿಂದ ರೀ ಕ್ರಿಸ್ಪಿಯಾಗಿ ಬರುತ್ತೆ ರೀ. ಈಗ ಅದಕ್ಕೆ ಕಾದಿರುವಂಥದ್ದು ಎಣ್ಣೆ ಹಾಕಾಕತ್ತಾರ್ರಿ. ಅದು ಹಿಟ್ಟಿಗೂ ಹಾಕ್ಬೇಕ್ರಿ ಮತ್ತು ರವಕ್ಕೂ ಹಾಕ್ಬೇಕ್ರಿ. ಹಾಕಿ ಈ ಥರ ಅದನ್ನ ಚಲ ಚೆನ್ನಾಗಿ ಮಿಕ್ಸ್ ಮಾಡ್ಬೇಕಾಗ್ತದ ರೀ. ಈಗ ನೋಡ್ರಿ ಹಿಟ್ಟ ರವೆ ಎರಡನ್ನೂ ನೋಡಿ ಹೆಂಗ ಮಿಕ್ಸ್ ಮಾಡಾಕತ್ತಾರ ಅನ್ನೋದ. ಈ ತರ ನಾವು ಒಂದ್ ಸ್ಪೂನ್ ದಿಂದ ಮಿಕ್ಸ್ ಮಾಡ್ಕೋರಿ, ಯಾಕಂದ್ರೆ ಎಣ್ಣೆ ಸುಡ್ತಿರ್ತದಲ್ರಿ. ಹಂಗ ಕೈಲೇ ಮಿಕ್ಸ್ ಮಾಡಿರಂದ್ರ ಮತ್ತೆ ಕೈ ಸುಟ್ ಬಿಡ್ತದ ರೀ. ಈಗ ಅದು ಎಣ್ಣೆ ಸ್ವಲ್ಪ ಆರಿರ ಆರಿರ್ತದ ರೀ. ಈ ತರ ಕೈಲೇ ಮಿಕ್ಸ್ ಮಾಡ್ಕೋರಿ. ನಮ್ಮ ಅಮ್ಮಂದಿದು ಸೆಕೆಂಡ್ ರೆಸಿಪಿ ರೀ ಇದು. ನಮ್ಮ ಅಮ್ಮನ ಮನೆಗೆ ಹೋದಾಗ ನಾನು ನೋಡಿದೆ ರೀ, ಅದಕ್ಕೆ ನಾನು ವಿಡಿಯೋ ಮಾಡ್ಕೊಂಡ್ ಬಂದಿದ್ದೇನೆ ರೀ ನಿಮಗೆ ತೋರಿಸ್ಬೇಕಂತ ಹೇಳ್ಬಿಟ್ಟು. ನೋಡ್ರಿ ಈ ತರ ಎಲ್ಲಾನು ಈ ತರ ಅದು ಗಟ್ಟಿ ಆಗ್ಬೇಕ್ರಿ. ನೋಡ್ ನೋಡ್ಬೋದ್ರಿ ನೀವು, ಈ ತರ ಹೆಚ್ಚಿಕ್ರೆ ಈ ತರ ಆಗ್ಬೇಕ್ರಿ ಅದು. ಆ ತರ ನಾವು ಎಲ್ಲಾನು ಮಿಕ್ಸ್ ಮಾಡ್ಕೋಬೇಕ್ರಿ. ಆಮೇಲೆ ಅದಕ್ಕೆ ಸ್ವಲ್ಪ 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 ನೀರ್ ಹಾಕ್ಬಿಟ್ರಿ ಮಿಕ್ಸ್ ಮಾಡ್ಕೋಬೇಕ್ರಿ. ಹಿಟ್ಟು ಸರಿಯಾಗಿ ನಾದ್ಕೋಬೇಕಾಗತ್ತೆ ರೀ. ಮೈದಾ ಮತ್ತು ರವಾ ಹಾಕೋದ್ರಿಂದ ರೀ ನಮಗ ಕರ್ಜಿಕಾಯ ಚಲೋ ಬರ್ತದ ರೀ. ಅದಕ್ಕೆ ಮೈದಾ ಮತ್ತು ರವಾ ಎರಡನ್ನೂ ಯೂಸ್ ಮಾಡಾಕತ್ತೇನ್ರಿ. ನೋಡ್ರಿ ಈಗ ಸ್ವಲ್ಪ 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 ನೀರ್ ಹಾಕೊಂಡ ಹೆಂಗ್ ನಾದ್ಕೋಕತ್ತಾರ್ರಿ. ಹಿಂಗ್ರಿ ಹಿಟ್ಟು ಫುಲ್ ನಾದ್ಕೊಂಡ್ ಇಟ್ಕೋರಿ. ಈಗ ನೀವು ನೋಡ್ಬೋದ್ರಿ ಹಿಟ್ಟು ನಾದಿದ್ ಆಗ್ಯದ ರೀ. ಈ ತರ ಸ್ವಲ್ಪ ಗಟ್ಟಿ ಗಟ್ಟಿ ಆಗಿರ್ಬೇಕದು. ಆ ತರ ಇದನ್ನ ಒಂದ್ ತಾಸ್ ಹಿಂಗ ನೆನ್ಯಾಕ್ ಬಿಡ್ಬೇಕ್ರಿ. ಒಂದ್ ತಾಸ್ ಆದ್ಮೇಲ್ರಿ ಈಗ ಸ್ವಲ್ಪ ಕಟ್ಟಿಗೆ ಎಣ್ಣೆ ಹಾಕೋಕತ್ತಾರ್ರಿ. ಎಣ್ಣೆ ಹಾಕೊಂಡ್ರಿ ಈ ತರ ಅದನ್ನ ಸ್ವಲ್ಪ ನಾವು ಮಿಚ್ಕೊ ಇದನ್ನ ನಾದ್ಕೋಬೇಕಾಗತ್ತ ರೀ. ನೋಡ್ರಿ ಅವ್ರು ಯಾವ ತರ ನಾದ್ಕೋಕತ್ತಾರಲ್ರಿ ಆ ತರ ನಾವು ನಾದ್ಕೋಬೇಕಾಗತ್ತ ರೀ. ಅದಾದ್ಮೇಲೆ ರೀ ನಾದ್ಕೊಂಡಿದ್ದಾದ್ಮೇಲೆ ಈ ತರ ಒಂದ್ ಸ್ವಲ್ಪ ಬಡೀರಿ ಅದನ್ನ ಕಟ್ಟಿ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಈ ತರ ಜೋರ್ ಜೋರ್ಲೆ ಬಡಿಯೋದ್ರಿಂದ ಹಿಟ್ಟ ಹದ ಆಗ್ತದ ರೀ. ಮತ್ತ ನಿಮ್ಗ ಕರ್ಜಿಕಾಯಿನೂ ಚಲೋ ಆಗಿ ಬರ್ತಾವ್ರಿ.
ನೋಡ್ರಿ, ಈ ತರ ಮಾಡಿದ್ರ ನಿಮ್ಗ ಕರ್ಜಿಕಾಯಿ ಚಲೋ ಬರ್ತದ ರೀ. ಈಗ ನೀವು ನೋಡ್ಬೋದ್ರಿ, ಹಿಟ್ಟು ಸ್ವಲ್ಪ ಮೆತ್ತ ಮೆತ್ತಗ ಆತಲ್ರಿ. ಆ ತರ ಬಡದ್ರ ಈ ತರ ಆಗುತ್ತ ರೀ. ನೋಡ್ರಿ, ಇದೆಲ್ಲ ಮಿಶ್ರಣ ರೀ ರುಬ್ಕೊಂಡ್ ಬಂದದ ರೀ. ನೋಡ್ರಿ, ಈ ತರ ಎಲ್ಲಾ ಸಣ್ಣ ಆಗುವಂಗ ರುಬ್ಕೊಂಡ್ ಬರ್ಬೇಕ್ರಿ ಇದನ್ನ. ಇದನ್ನ ನಾವು ಸೂಸ್ಲಾ ಅಂತ ಕರಿತೇವ್ರಿ. ಇದನ್ನ ಕರ್ಜಿಕಾಯಿ ಎಳಿ ಉದ್ದೆ ಒಳಗಡೆ ಹಾಕುದ್ರಿ. ನೋಡ್ರಿ, ಈಗ ನಮ್ ಕರ್ಜಿಕಾಯ ಉಳ್ಳಿ ರೆಡಿ ಆಗ್ಯಾವ್ರಿ. ಇದು ನಾವು ಒಂದು ಸ್ವಲ್ಪ ಸ್ವಲ್ಪ ಉಳ್ಳಿ ತಗೋಬೇಕ್ರಿ. ಚಪಾತಿ ಹಿಟ್ಟಿನಷ್ಟು ದೊಡ್ಡ ದೊಡ್ಡ ತಗೋಬೇಡ್ರಿ, ಸಣ್ಣ ಸಣ್ಣ ಉಳ್ಳಿ ತಗೋರಿ. ಈಗ ಹೆಂಗ್ ಉದ್ದುದು ಹೆಂಗ್ ಮಾಡುದು ಅಂತ ತೋರಿಸ್ತೇನೆ ಬರ್ರಿ. ಈಗ ಒಂದ್ ಉಳ್ಳಿ ತಗೋರಿ, ಅದಕ್ಕ ಒಂದ್ ಸ್ವಲ್ಪ ಹಿಟ್ಟು ಹಚ್ಚ್ರಿ ಎರಡು ಸೈಡ ಹಚ್ಚಿ ಈ ತರ ಅದನ್ನ ಮಾಡಿ ಅದನ್ನ ಉದ್ಕೋರಿ. ಉದ್ದಕ್ಕ ಉದ್ಕೋಬೇಕಾಗತ್ತ ರೀ. ರೌಂಡ್ ಶೇಪ್ ಒಳಗ್ ಮಾಡಬಾರ್ದ್ರಿ. ರೌಂಡ್ ಶೇಪ್ ಒಳಗ್ ಮಾಡಿರ ಅದು ಮರಾಠದ ರೌಂಡ್ ಶೇಪ್ ಒಳಗ್ ಮಾಡ್ ನೋಡ್ರಿ, ಈ ತರ ಈ ಶೇಪ್ ಒಳಗ್ ಅದನ್ನ ಉದ್ಕೋರಿ. ಸ್ವಲ್ಪ ತೆಳ್ಳಗನ ಆಗ್ಬೇಕ್ರಿ ಅದು, ಆ ತರ ಉದ್ಕೋಬೇಕ್ರಿ. ನೋಡ್ರಿ, ಈ ತರ ಎರಡು ಸೈಡ್ ಸಮಾನ ಸಮಾನವಾಗಿ ಉದ್ಕೋರಿ. ಇಲ್ಲಿ ನೋಡ್ರಿ, ಈ ತರ ಉದ್ಕೋಬೇಕಾಗತ್ತ ರೀ. ನೀವು ನೋಡ್ಬೋದು, ಹಿಂಗ ತೆಳ್ಳಗ ಉದ್ಕೋರಿ. ಈಗ ನೋಡ್ರಿ, ಉದ್ದಿದಾಗ್ಯದ ರೀ. ಒಂದ್ ನಾಲ್ಕರಿಂದ ಐದು ಎಲಿ ಉದ್ದಿದಾರ್ರಿ. ಈಗ ನಾನು ನಾವು ಅದಕ್ಕ ಅದು ಸೂಸ್ಲಾ ಮಾಡ್ಕೊಂಡಿದ್ವಲ್ರಿ, ಅದನ್ನ ಈ ತರ ಒಂದು ಸ್ಪೂನ್ದಿಂದ ಸ್ವಲ್ಪ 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 ಎಲ್ಲದಕ್ಕೂ ಹಾಕ್ಬೇಕು ಹಾಕ್ಬೇಕ್ರಿ. ನೋಡ್ಬೋದ್ರಿ, ಈ ತರ ಎಲ್ಲದಕ್ಕೂ ಸ್ವಲ್ಪ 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 ಹಾಕ್ಬೇಕಾಗತ್ತ ರೀ. ಇದು ತುಂಬಾನೇ ಟೇಸ್ಟಿ ಆದಂತ ರೆಸಿಪಿ ರೀ, ಮತ್ತೆ ಇದು ತುಂಬಾನೇ ಈಸಿ ಆಗಿದೆ ರೀ. ಆದ್ರೆ ಇದನ್ನ ಮಾಡಾಕ ಒಂದ್ ಇಬ್ಬರ ಮಂದಿ ಬೇಕಾಗ್ತದ ರೀ. ಒಬ್ರಿಂದ ಇದು ಆಗೋದಿಲ್ಲ, ಒಬ್ರಿಂದನೂ ಮಾಡ್ಬೋದು, ಆದ್ರೆ ಸ್ವಲ್ಪ ಲೇಟ್ ಆಗುತ್ತೆ ರೀ. ಒಂದ್ ಇಬ್ರು ಮಂದಿ ಮೂರ್ ಮಂದಿ ಇದ್ರಂದ್ರ ಭಾರಿ ಈಸಿ ಆಗುತ್ತೆ ರೀ ಇದ್ ಮಾಡಾಕ. ವಿಡಿಯೋ ಸ್ಕಿಪ್ ಮಾಡಿ ಸ್ಕಿಪ್ ಮಾಡಿ ನೋಡ್ಬೇಡ್ರಿ, ಪೂರ್ತಿ ವಿಡಿಯೋ ನೋಡ್ರಿ, ಅಂದ್ರ ನಿಮ್ಗ ಹೆಂಗ್ ಮಾಡೋದಂತ ತಿಳಿತದ ರೀ. ಈ ತರ ಹಾಕ್ಬೇಕ್ರಿ ಎಲ್ಲದಕ್ಕೂನು ಹಾಕ್ರಿ. ಈಗ ಒಂದ್ ಬಟ್ಟಲ್ದಾಗ ನಾವ ಹಾಲ್ ತಗೊಂಡೇವ್ರಿ. ಹಾಲ ಈ ತರ ಒಂದ್ ಕಡ್ಡಿಗ ಕಾಟನ್ ಸುತ್ತೇವ್ರಿ. ಸುತ್ತೆ ಈ ತರ ಸುತ್ತಲ ಹಾಲ್ ಹಚ್ಬೇಕ್ರಿ ಅದಕ್ಕ. ನೋಡ್ರಿ, ಒಂದ್ ಸೈಡ ಈ ತರ ನೀವ ಹಾಲ್ ಹಚ್ಬೇಕ್ರಿ. ನೀರು ಹಾಲು ಅಥವಾ ಒಬ್ಬೊಬ್ರು ಹಿಟ್ಟು ನೀರೊಳಗ್ ಕಳಿಸಿನೂ ಇಟ್ಟಿರ್ತಾರ. ನಾವ ಹಾಲ್ ತಗೊಂಡೇವ್ರಿ. ಈ ತರ ಹಾಲ್ ಅಥವಾ ನೀರ್ ಹಚ್ಚೋದ್ರಿಂದ ರೀ ಅದು ಬಿಚ್ಚೋದಿಲ್ರಿ. ಅದಕ್ಕ ಈ ತರ ನಾವು ಫಸ್ಟ್ ಹಚ್ಬೇಕಾಗತ್ತ ರೀ. ಈಗ ಎಲ್ಲದಕ್ಕೂ ಹಾಲು ಹಚ್ಚೋದ್ ಮುಗ್ದದ ರೀ. ಈಗ ಒಂದ್ ಸೈಡ್ ಹಂಗ ಹಾಲು ಹಚ್ಚಿಲ್ಲಲ್ರಿ, ಅದನ್ನ ಈ ತರ ನಾವು ಮಡಚ್ಬೇಕಾಗತ್ತ ರೀ. ಮಡಿಚಿ ಈ ತರ ಒತ್ತಬೇಕ್ರಿ. ಅದನ್ನ ಸ್ವಲ್ಪ ಭಾರ ಹಾಕಿನ ಒತ್ತಬೇಕ್ರಿ, ಇಲ್ಲಂದ್ರ ಅದು ಬಿಚ್ಚಿ ಬಿಡ್ತದ ರೀ ಎಣ್ಣಿ ಒಳಗ, ಮತ್ತದ ಒಡದ್ ಬಿಡುತ್ತ, ಮತ್ತ ಸರಿ ಆಗೋದಿಲ್ರಿ, ಮತ್ತ ಎಣ್ಣೆ ಎಲ್ಲಾ ಹಾಳಾಗ್ಬಿಡ್ತದ ರೀ. ಅದಕ್ಕ ಈ ತರ ಸ್ವಲ್ಪ ರಿಕ್ಕಾಗಿ ಒತ್ತಿ ಒತ್ತಬೇಕ್ರಿ ಇದನ್ನ ಎರಡು ಸೈಡ್. ಈಗ ಒಂದ್ ಸೈಡ್ ನಾವು ಹಾಲು ಹಚ್ಚೇವ್ರಿ, ಅದನ್ನ ಬಿಟ್ಬಿಟ್ಟು ಇನ್ನೊಂದ್ ಸೈಡ್ ಡ್ರೈ ಇರುತ್ತಲ್ರಿ, ಅದನ್ನ ಈ ತರ ಅದ್ರ ಮೇಲೆ ಮಡಿಚಿ ಈ ತರ ಒತ್ತಬೇಕ್ರಿ. ಈಗ ಇದ್ ನೀವು ನೋಡ್ಬೋದ್ರಿ, ಎಲ್ಲಾ ನಮ್ ಕರ್ಜಿಕಾಯಿಗಳು ಒತ್ತುದಾಗ್ಯದ ರೀ. ಎಲ್ಲಾ ತುಂಬುದು ಆಗ್ಯದ, ಒತ್ತುದು ಆಗ್ಯದ. ಇನ್ನು ಅದನ್ನ ಹೆಂಗ್ ಕರಿಯೋದು ನೋಡೋಣ ಬರ್ರಿ. ಒಂದ್ ಬಾಳ್ಗಿ ಒಳಗ್ರಿ ಸ್ವಲ್ಪ ಎಣ್ಣೆ ಹಾಕೊಂಡೇವ್ರಿ. ಎಣ್ಣೆ ಸ್ವಲ್ಪ ಕಾಯುತನ ಬಿಡ್ಬೇಕಾಗತ್ತ ರೀ. ಈಗ ಎಣ್ಣೆ ಕಾದೈತೆ ಇಲ್ಲ ಹೆಂಗ್ ಚೆಕ್ ಮಾಡ್ತಾರ ನೋಡ್ರಿ. ಅಲ್ಲೇ ಸ್ವಲ್ಪ ಹಿಟ್ಟು ಹಾಕಿದಾರ್ರಿ. ಹಿಟ್ಟು ಹಾಕಿ ಈ ತರ ಅದು ಮ್ಯಾಲ್ ಬಂತಂದ್ರ ರೀ ಎಣ್ಣೆ ಕಾದೈತಂತ ಅರ್ಥ ರೀ. ಇಲ್ಲಂದ್ರ ಮತ್ತೊಂದ್ ಐ ಎರಡ್ ಮೂರ್ ನಿಮಿಷ ಬಿಟ್ಟ ಆಮೇಲೆ ಕರಿಬೇಕಾಗತ್ತ ರೀ. ಇದಕ್ ಪಟಕ್ನ ಮ್ಯಾಲ್ ಬಂತಲ್ರಿ ಅಂದ್ರ ಎಣ್ಣೆ ಕಾದೈತಂತ ಅರ್ಥ ರೀ. ಈಗ ನಾವು ಮಾಡಿಟ್ಕೊಂಡಿದ್ವಲ್ರಿ ಕರ್ಜಿಕಾಯ, ಅದನ್ನ ಒಂದೊಂದ ಒಂದೊಂದ ಎಣ್ಣೆ ಒಳಗ್ ಬಿಡೋಣ ರೀ. ಬಿಟ್ಟು ಅದನ್ನ ಚಲೋ ತಮ್ಮೆ ಕರಿಬೇಕಾಗತ್ತ ರೀ. ಎರಡು ಸೈಡ್ ಸ್ವಲ್ಪ ಬ್ರೌನ್ ಕಲರ್ ಬರ್ಬೇಕ್ರಿ, ಆ ತರ ಕರಿಬೇಕ್ರಿ. ಒಂದ್ ಮೂರರಿಂದ ನಾಲ್ಕು ನಿಮಿಷ ಕರೀರಿ, ಭಾಳ ಕೆಂಪಗಾಗುತನನು ಬಿಡ್ಬೇಡ್ರಿ. ಸ್ವಲ್ಪ ಈ ತರ ಕಲರ್ ಚೇಂಜ್ ಆತಂದ್ರ ರೀ ತೆಗೆದು ಬಿಡ್ರಿ. ಈಗ ಇದು ನೋಡ್ಬೋದ್ರಿ ಎಷ್ಟ್ ಚಲೋ ಬಂದಾವ ಕರ್ಜಿಕಾಯಿ ಅನ್ನೋದ. ನೋಡ್ರಿ ಎಷ್ಟ್ ಚಲೋ ಬಂದಾವಲ್ರಿ. ಈ ತರ ಮಾಡ್ಬೇಕಾಗತ್ತ ರೀ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿತ್ತಂದ್ರ ರೀ ಶೇರ್ ಮಾಡ್ರಿ, ಲೈಕ್ ಮಾಡ್ರಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ರಿ. ಇನ್ನೂ ಹೆಚ್ಚಿನ ವಿಡಿಯೋಸ್ಗಾಗ್ರಿ ಬೆಲ್ ಐಕಾನ್ ಒತ್ರಿ. ನೋಡ್ರಿ ಒಳಗೆಲ್ಲ ತುಂಬ್ಕೊಂಡು ಎಷ್ಟ್ ಚಲೋ ಬಂದೈತೆ ಅನ್ನೋದು. ನೋಡ್ರಿ ನಮ್ಮ ಕರ್ಜಿಕಾಯಿ ಎಷ್ಟಕ್ಕೊಂದಾಗ್ಯಾವಲ್ಲ ನೋಡ್ರಿ, ಎಷ್ಟ್ ಚಲೋ ಬಂದೈತ್ರಿ ಇದು. ಇದನ್ನ ಒಂದ್ಸರಿ ಟ್ರೈ ಮಾಡಿ ನೋಡ್ರಿ, ಹೆಂಗಾಗಿತ್ತು ಅನ್ನೋದು ನನಗೆ ಕಮೆಂಟ್ ಸೆಕ್ಷನ್ದಾಗ ತಿಳಿಸ್ರಿ. ಇನ್ನು ನಾವು ಮುಂದಿನ ವಿಡಿಯೋದಾಗ ಸಿಗೋಣ ರೀ. Thank you ರೀ, ಹಿಂಗೆ ಸಪೋರ್ಟ್ ಮಾಡ್ಕೊತ ಇರ್ರಿ.